ಶಿಶು ಮಾರಾಟ, ಮಗುವಿನ ತಂದೆ ತಾಯಿ ಸೇರಿ ಐವರ ಬಂಧನ. ಕೊತ್ತನಗೆರೆ ಅಂಗನವಾಡಿ ಕಾರ್ಯಕರ್ತೆ ಜ್ಯೋತಿ ಮುಖೇನ ಶಿಶು ಮಾರಾಟ. ಇನ್ನೂ ಕೂಡ ಮದುವೆನೇ ಆಗಿಲ್ಲದ ರಾಮನಗರ ಜಿಲ್ಲೆ ಮಾಗಡಿ ಮೂಲದ ಶ್ರೀನಂದ ಮತ್ತು ಮನೀಷಾ ಇಬ್ಬರು. ಕೊತ್ತನಗೆರೆ ಗ್ರಾಮದ ಮುಬಾರಕ್ ಪಾಷ ಎಂಬುವವರಿಗೆ 60,000ಕ್ಕೆ ಮಗು ಮಾರಾಟ. ಇದೇ ಫೆಬ್ರವರಿ 20ರಂದು ಮನೀಷಾಗೆ ಕುಣಿಗಲ್ ತಾಲೂಕು ಆಸ್ಪತ್ರೆಯಲ್ಲಿ ಹೆರಿಗೆಯಾಗಿತ್ತು. ಇನ್ನು ಮದುವೆಯಾಗದ ಕಾರಣ ಮಗುವನ್ನು ಮನೆಗೆ ಕರೆದೊಯ್ಯಲು ತಾಯಿ ನಿರಾಕರಿಸಿದ ಹಿನ್ನೆಲೆ ಅಂಗನವಾಡಿ ಕಾರ್ಯಕರ್ತೆ ಜ್ಯೋತಿ ಮೂಲಕ ಅದೇ ಗ್ರಾಮದ ಮುಬಾರಕ್ ಪಾಷ ಎಂಬುವವರಿಗೆ 60,000ಕ್ಕೆ ಮಗು ಮಾರಾಟ. ಈ ಘಟನೆ ನಡೆದಿರುವುದು ಕುಣಿಗಲ್ ತಾಲೂಕಿನಲ್ಲಿ. 5 ದಿನಗಳ ಗಂಡು ಮಗುವನ್ನು ಮಾರಾಟ ಮಾಡಿದ್ದಾರೆ ಎಂದು ಖಚಿತ ಮಾಹಿತಿ ಮೇರೆಗೆ ಮಹಿಳಾ ಮತ್ತು ಮಕ್ಕಳ ಇಲಾಖೆ ಅಧಿಕಾರಿಯಿಂದ ದೂರು ದಾಖಲಿಸಿಕೊಂಡ ಕುಣಿಗಲ್ ಪೊಲೀಸ್ ಮಗುವಿನ ತಂದೆ ತಾಯಿ ಸೇರಿ ಐವರನ್ನು ಬಂಧಿಸಿದ್ದು ತನಿಖೆ ಮುಂದುವರಿಸಿದ್ದಾರೆ. ಮಾರಾಟವಾದ ಶಿಶು ಈಗ ತುಮಕೂರಿನ ಮಕ್ಕಳ ರಕ್ಷಣಾ ಅಧಿಕಾರಿಗಳ ಆರೈಕೆಯಲ್ಲಿದೆ. ಈ ಘಟನಾ ಸಂಬಂಧ ತುಮಕೂರು SP Ashok Kumar ಮಾಧ್ಯಮಗಳಿಗೆ ಹೇಳಿಕೆ. Shivakumar, crime news, Karnataka public news, Kunigal.
Okay.
ನಿನ್ನೆ ಕುಣಿಗಲ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ನಲ್ಲಿ ನಮಗೆ ಒಂದು ಸಾರ್ವಜನಿಕರಿಂದ ಮಾಹಿತಿ ಬಂತು that government ಹಾಸ್ಪಿಟ್ಲಲ್ಲಿ ಒಬ್ಬರು 5 ದಿನ ಗಂಡು ಮಗುವನ್ನು ಮಾರಾಟಕ್ಕೆ ಮಾಡ್ತಾಯಿದ್ದಾರೆ, ಇಲ್ಲೀಗಲ್ ಅಡಾಪ್ಷನ್ ಮಾಡಿಸ್ತಾ ಇದ್ದಾರೆ ಅಂತ ಒಂದು ಮಾಹಿತಿ ಬಂತು. ಇಮಿಡಿಯೇಟಾಗಿ ಪೊಲೀಸರು ಸ್ಪಾಟ್ಗೆ ರೀಚ್ ಆಗಿ ವುಮೆನ್ ಆ್ಯಂಡ್ ಚೈಲ್ಡ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಂದ ಅವ್ರನ್ನು ಅಧಿಕಾರಿಗಳನ್ನ ಕರೆಸ್ಕೊಂಡು ವಿಚಾರಿಸುವಾಗ ಇಬ್ಬರು with 21-year old and 25-year old ಒಬ್ಬ ವಿತ್ ಅನ್ಮ್ಯಾರಿಡ್ ಕಪಲ್ ಮಾಗಡಿಯಿಂದ ಬಂದು ಇಲ್ಲಿ ಡೆಲಿವರಿ ಮಾಡಿದ್ದಾರೆ. ಸೊ ಆ ಇಬ್ಬರು ಅನ್ಮ್ಯಾರಿಡ್ ಆಗಿರೋದ್ರಿಂದ ಅವರು ಮಗುನ ಇಟ್ಕೊಳ್ಳೋಕೆ ರೆಡಿ ಇರಲಿಲ್ಲ. ಆವಾಗ ಅಲ್ಲೇ ಇರುವ ಇನ್ನೊಬ್ಬ ಅಂಗನವಾಡಿ ಟೀಚರ್ ಜ್ಯೋತಿ ಅನ್ನೋರು, ಸೊ ಅವರು ಈ ಮಗು ವಿಚಾರ ತಿಳಿದು ಅವ್ರನ್ನೂ ಇನ್ನೊಬ್ಬ ಅಕ್ಯೂಸ್ಡ್ ಮುಬಾರಕ್ ಅನ್ನೋರಿಗೆ ಮಗು ಬೇಕು ಅಂತ ಹೇಳಿ ಅವರಿಗೆ ಒಂದು ಅಡಾಪ್ಷನ್ ಮಾಡಿಸ್ತಾರೆ. ಅದಕ್ಕೂ ಸಲುವಾಗಿ 60,000 ದುಡ್ಡು ತಗೊಳ್ತಾರೆ. ಸೊ ಈ ವಿಚಾರ ಗೊತ್ತು ಬಂದ ತಕ್ಷಣ ನಾವು child welfare development and CDPO ಕಡೆಯಿಂದನೇ ಒಂದು ಕಂಪ್ಲೇಂಟ್ ತೊಗೊಂಡು FIR ಮಾಡಿ 5 ಜನ ಈ ಬೋತ್ ಕಪಲ್ ಯಾರಿದ್ದಾರೆ, ಅವ್ರ ತಂದೆ ತಾಯಿ, ಮಗು ಪೇರೆಂಟ್ಸ್ ಯಾರಿದ್ದಾರೆ ಅವರು, ಮತ್ತು ಜ್ಯೋತಿ ಅನ್ನೋರು, ಈ ತಾಯಿ ದೊಡ್ಡಮ್ಮ ಇನ್ನೊಬ್ಬರು ಜ್ಯೋತಿ ಅನ್ನೋರು, ಅವರು ಮಗುನ ಯಾರು ರಿಸೀವ್ ಮಾಡ್ಕೊಂಡಿದ್ದಾರೆ ಮುಬಾರಕ್, ಇವರು ಈ 5 ಜನನೂ ಅರೆಸ್ಟ್ ಮಾಡಿ ನ್ಯಾಯಮೂರ್ತಿ ಮುಂದೆ ಪ್ರೊಡ್ಯೂಸ್ ಮಾಡಲಾಗಿದೆ. ಮಿಕ್ಕಿದ ವಿಚಾರಣೆ ಮಾಡಿ ಆದಷ್ಟು ಬೇಗ ಇನ್ವೆಸ್ಟಿಗೇಷನ್ ಮುಗಿಸ್ತೀವಿ.
Thank you.
Sir, ಇದು ಇಬ್ಬರು ಅಕ್ಯೂಸ್ಡ್ರಿಗೂ, ಶ್ರೀನಂದ ಮತ್ತು ಆಕೆ ಮಗು ತಾಯಿ ಇದಾರಲ್ಲ, ಅವ್ರಿಗೂ ಈ ಅಂಗನವಾಡಿ ಕಾರ್ಯಕರ್ತರು ಏನು ಸರ್, ಹೇಗೆ ಸರ್ ಲಿಂಕ್?
ಇವರು ಅಂಗನವಾಡಿ ಕಾರ್ಯಕರ್ತ ಆ ಹಾಸ್ಪಿಟಲ್ಗೆ ಬೇರೆ ವಿಚಾರಕ್ಕೆ ಯಾಕೋ ಬಂದಿರ್ತಾರೆ. ಆವಾಗ ಈ ಮಗು ಇರೋ ವಿಚಾರ ಗೊತ್ತು ಬರುತ್ತೆ. ಗೊತ್ತು ಬಂದಾಗ ಪರಿಚಯ ಆಗಿ ಇವರು ಈ ಥರ ಮಾಡಿಸ್ತಾರೆ.
ಅವ್ರು ಆಲ್ರೆಡಿ ಮದುವೆ ಆಗಿದ್ದಾರಾ ಸರ್? ಇನ್ನಿಲ್ಲ ಸರ್?
ಮದುವೆ ಆಗಿಲ್ಲ ಅಂತ ಸದ್ಯಕ್ಕೆ ಹೇಳ್ತಾ ಇದ್ದಾರೆ. ನಾವು ವಿಚಾರ ತಿಳಿಸ್ತೀವಿ. ಬಟ್ ಇಬ್ಬರು ಲೀಗಲ್ ಏಜಲ್ಲಿ ಇದ್ದಾರೆ. 24 ಒಬ್ಬರಿಗೆ, ಮೇಲ್ಗೆ 24, ಫಿಮೇಲ್ಗೆ 21 ಇಯರ್ಸ್ ಆಗಿರೋದ್ರಿಂದ ಆ ಇಶ್ಯೂ ಏನು.
ಇಲ್ಲ, ಆಶಾ ಕಾರ್ಯಕರ್ತೆ ಏನಾದ್ರು ಅರೆಸ್ಟ್ ಆಗಿದೆ ಸರ್?
ಅಂಗನವಾಡಿ ಕಾರ್ಯಕರ್ತರು ಜ್ಯೋತಿ, ಅಂಗನವಾಡಿ ಟೀಚರ್ ಏನಿದ್ದಾರೆ ಅವ್ರನ್ನ ಅರೆಸ್ಟ್.
ಆಶಾ ಕಾರ್ಯಕರ್ತೆ ಇಲ್ಲ.
ಇಲ್ಲ, ಅಂಗನವಾಡಿ.
ಅಂಗನವಾಡಿ, ಆಶಾ ಎರಡು ಒಂದೇ.
ಎರಡು ಒಂದೇ.
ಇಲ್ಲ, ಬೇರೆ ಬೇರೆ.
ಬೇರೆ ಬೇರೆ.
ಸೊ ಜ್ಯೋತಿ ಅನ್ನೋರು.
ಈ ಮಗು ತಗೊಂಡಲ್ಲ ಸರ್, ಅವನಿಗೆ ಮಕ್ಳಿರ್ಲಿಲ್ವಾ ಹೇಗೆ ಏನಾದ್ರು?
ಅದು ವಿಚಾರಣೆ ಮಾಡ್ತಾ ಇದೀವಿ ಸದ್ಯಕ್ಕೆ.
ಅಲ್ಲ, ಇವರೇನಾರು ಬ್ರೋಕರ್ಗಳು ಅಥವಾ ಇದೇ ವೃತ್ತಿ ಮಾಡುವಂಥವ್ರು ಅಥವಾ ಪರ್ಟಿಕ್ಯುಲರ್ಲಿ ಅವ್ರಿಗೆ ಮಗು ಇಲ್ಲ ಅನ್ನೋ ಕಾರಣಕ್ಕೆ ತೊಗೊಂಡ್ರೆ ಹೇಗೆ ಅಂತ ಸರ್?
ಸದ್ಯಕ್ಕೆ ನಮಗೆ ಮಗು ಇಲ್ಲ ಅಂತ ಕಾರಣಕ್ಕೆ ತೊಗೊಂಡಿರೋದು ಕಂಡು ಬರ್ತಾ ಇದೆ. ಬಟ್ ಇನ್ನೂ ಬ್ಯಾಕ್ಗ್ರೌಂಡ್ ಚೆಕ್ ಮಾಡ್ತೀವಿ, ಈ ಥರ ಬೇರೆ ಇದಕ್ಕೆ ಮುಂಚೆನೇ ಏನಾದರೂ ಮಾಡಿದಾರಾ ಅಂತ. ಆ್ಯಸ್ ಆಫ್ now ನಮ್ಮ ಹತ್ರ ಮಾಹಿತಿ ಇದೆ.
ಈಗ ಮಗು ಎಲ್ಲಿದೆ ಸರ್?
ಮಗು ಈಗ ತುಮಕೂರು ಚೈಲ್ಡ್ ವೆಲ್ಫೇರ್ ಡೆವಲಪ್ಮೆಂಟ್ ಆಫೀಸರ್ ಕೊಟ್ಟಿದ್ದೀವಿ.
ಸರ್,
ಈಗ ಏನಾದರೂ ಒಂದು ವೇಳೆ ಹುಡುಗಿ ತಂದೆ ತಾಯಿ ಅಥವಾ ಹುಡುಗನ ತಂದೆ ತಾಯಿ ಬಂದು ಮಗು ಕೇಳಿದ್ರೆ ಕೊಡುವಂಥ ಅವಕಾಶ ಇರುತ್ತೆ ಸರ್, ಅಥವಾ ಪ್ರೊಸೀಜರ್ ಏನಾದ್ರು?
ಆ್ಯಕ್ಚುಲಿ ಇದು ನಮ್ಮ ನಾಲೆಡ್ಜ್ಗೆ ಬಂದಿರೋದು ಆ ಥರನೇ. ಈ ತಂದೆ ತಾಯಿ ಏನಿದ್ದಾರೆ ಅವ್ರು ನಮಗೆ ಮಗು ವಾಪಸ್ ಬೇಕು ಅಂತ ಕೇಳ್ತಾರೆ. ಆವಾಗ ಅವರು ಸಹಕರಿಸಿಲ್ಲ. ಆ ವಿಚಾರ ಗೊತ್ತು ಬಂದು ನಮಗೆ ಸಾರ್ವಜನಿಕರು ಬಂದು ಹೇಳ್ತಾರೆ, ಈ ಥರ ಬೇರೆಯವರು ಬಂದು ಈ ಥರ ವಾಪಸ್ ಕೇಳ್ತಾ ಇದ್ರು, ಅವ್ರು ಕೊಡ್ತಾ ಇಲ್ಲ.
ಸೊ ಮಗುನ ಮಾರಿದ ಮೇಲೆ ಮತ್ತೆ ಇವರು ವಾಪಸ್ ಕೇಳಿದ್ದಾರೆ.
ಮತ್ತೆ ವಾಪಸ್ ಕೇಳಿದ್ದಾರೆ.
ಮಗು ಇನ್ನೊಂದ್ ಕಡೆ ಮತ್ತೆ ಮಾರ್ಲಿಕ್ಕೇನೋ ಟ್ರೈ ಮಾಡ್ತಾ ಇದ್ರು ಅನ್ನುವಂಥದ್ದು ಡೌಟ್.
ಇದು ವಿಚಾರಣೆಯಲ್ಲಿ ಕಂಡು ಬಂದರೆ ನಾವು ಇಮಿಡಿಯೇಟಾಗಿ ಆ ಥರ ಕ್ರಮ ತಗೊಳ್ತೀವಿ.
ಸರ್, ಈಗ ಇದು JJ ಆ್ಯಕ್ಟಲ್ಲಿ ಏನೋ 3 ಇಯರ್ಸ್ ಏನೋ ಇದು punishment?
5 years and 3 years ಇದೆ.
ಹಾಂ.
ಸೊ ಅದೊಂದು
ಬಟ್ BNS.
ಬೆಳಗ್ಗೆ ಎದ್ದ ತಕ್ಷಣ ಮಕ್ಕಳಿಗೆ ಏನ್ ತಿಂಡಿ ಮಾಡ್ಕೊಡ್ಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ? ಮಕ್ಕಳಿಗೆ ಉತ್ತಮ ಆಹಾರ ಅಂತ ಅಂದ್ರೆ ಸಿರಿಧಾನ್ಯದಿಂದ ತಯಾರಾದಂಥ ಆಹಾರ.
ಗರಿಗರಿಯಾದ ಮಸಾಲೆ ದೋಸೆ, ರಾಗಿ ದೋಸೆ ಹಾಗೂ ಇಡ್ಲಿ, ಪಡ್ಡು, ಉಪ್ಪಿಟ್ಟಿನ ಜೊತೆ ಚಪಾತಿ ಹಿಟ್ಟು ಸಹ ಜೀನಿ.